ಹಕ್ಕ ಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಕೆಲವೇ ವರ್ಷಗಳಲ್ಲಿ ಉತ್ತರದ ದೆಹಲಿಯ ಸುಲ್ತಾನರ ಕಣ್ಣು ದಕ್ಷಿಣದ ಹಂಪಿಯ ಮೇಲೆ ಬಿತ್ತು. ದಕ್ಷಿಣದ ಮೇಲೆ ಮತ್ತೊಮ್ಮೆ ದಾಳಿ ಮಾಡಲು ಸಜ್ಜಾದರು. ಹಂಪಿಯ ರಾಜಧಾನಿಯಾಗಿದ್ದ ಪವಿತ್ರ ಆನೆಗುಂದಿ ಪ್ರದೇಶವು ಧಾರ್ಮಿಕವಾಗಿಯೂ ಮತ್ತು ಹೆಚ್ಚು ಸಮೃದ್ಧಿಯಿಂದಲೂ ತುಂಬಿದ್ದ ಪ್ರದೇಶವಾಗಿತ್ತು. ಅವಕಾಶ ಸಿಕ್ಕಾಗಲೆಲ್ಲ ಕೊಲ್ಲುವುದು ಎಂಬ ನೀತಿಯಂತೆ ನೋಡ ನೋಡತ್ತಿದ್ದಂತೆ ಒಂದು ರಾತ್ರಿ ಸುಲ್ತಾನರ 10,000 ಸೈನ್ಯವು ತುಂಗಭದ್ರಾದ ದಂಡೆಯ ಮೇಲೆ ಬಂದು ನಿಂತಿತು. ಆದರೆ ಅವರಿಗೆ ಸ್ಥಳದ ಮಹಾತ್ಮೆ ಗೊತ್ತಿರಲಿಲ್ಲ. ಆ ಗುಡ್ಡಗಾಡು ಪ್ರದೇಶದಲ್ಲೇ ಬಿಡಾರ ಹೂಡಿ ಬಿಟ್ಟರು. ಹಕ್ಕ ಮತ್ತು ಬುಕ್ಕರಿಗೆ ಈ ವಿಷಯ ತಿಳಿಯಿತು. ತಕ್ಷಣ ಸಂಚು ರೂಪಿಸಲು ಪಡೆಯನ್ನು ರೆಡಿ ಮಾಡಿದರು. ಏನಾದರೂ ಅವರಿಗೆ ದಂಡೆ ದಾಟಲು ಬಿಟ್ಟರೆ ನಮಗೆ ತೊಂದರೆಯಾಗುತ್ತದೆ ಎಂದು ಮುಂದಾಲೋಚನೆ ಮಾಡಿ ಅಲ್ಲೇ ಅವರನ್ನು ತಡೆಯುವ ರಣತಂತ್ರ ರೂಪಿಸಿದರು. ನಾವೇ ಆ ಕಡೆ ಹೋಗಿ ಗೆರಿಲ್ಲಾ ಮಾದರಿ ಯುದ್ಧ ಮಾಡಬೇಕೆಂದು ನಿಶ್ಚಯಿಸಿದರು. ಹಕ್ಕಾ ಬುಕ್ಕರು ತಕ್ಷಣ 200 ಧೈರ್ಯಶಾಲಿ ಮತ್ತು ತೀಕ್ಷ್ಣ ತರಬೇತಿ ಹೊಂದಿದ ಸೈನ್ಯವನ್ನು ರೆಡಿ ಮಾಡಿದನು. ಆ ಯೋಧರಿಗೆ ನದಿಯ ದಂಡೆ ಮೇಲೆ ಕರೆತಂದು ನಿಲ್ಲಿಸಿ ಹೇಳುತ್ತಾನೆ, ನಾವು ಈ ರಾತ್ರಿಯೇ ನದಿಯನ್ನು ದಾಟಿ ಅಲ್ಲಿ ಬೀಡು ಬಿಟ್ಟಿರುವ ಸೈನ್ಯವನ್ನು ಹಿಮ್ಮೆಟ್ಟಿಸಬೇಕು. ನದಿಯ ಹರಿವು ಸಹ ಜೋರಾಗಿದೆ ಮತ್ತೆ ಆ ಕಡೆ ಇರುವ ಸೈನ್ಯವು ಸಹ ನಾವು ನದಿಯನ್ನು ದಾಟಿದರೆ ಒಂದು ಜಯ ಇಲ್ಲ ಮರಣ, ನಮಗೆ ಜಯವೇ ಬೇಕು ಎಂದು ಧೈರ್ಯ ತುಂಬಿ ಆ ನದಿಯನ್ನು ದಾಟುತ್ತಾರೆ. ಅವರ ಪ್ಲಾನ್ ಸ್ಪಷ್ಟವಾಗಿತ್ತು. ದಾಳಿಕೋರರ ಶಿಬಿರದ ಮಧ್ಯಭಾಗಕ್ಕೆ ಬೆಂಕಿ ಹಚ್ಚುವುದು. ಒಮ್ಮೆ ಬೆಂಕಿ ಕಾಣಿಸಿದ ನಂತರವೇ ಚಲ್ಲಾಪಿಲ್ಲಿಯಾಗಿ ಓಡುತ್ತಿರುವ ದಾಳಿಕೋರರನ್ನು ಅವರಿಗೆ ಗೊತ್ತಿಲ್ಲದಂತೆ ಹೊಡೆಯುವುದು. ಉಳಿದ ಯೋಧರು ಬಂದು ಆಕ್ರಮಣ ಮಾಡಬೇಕೆಂದು ತಿಳಿಸುತ್ತಾನೆ. ಅವರ ಯೋಜನೆ ಯಶಸ್ವಿಯಾಯಿತು. ದಾಳಿ ನಡೆದ ತಕ್ಷಣವೇ ಸ್ತಬ್ಧಗೊಂಡ ದೆಹಲಿ ಸೇನೆಯು ಹೋರಾಟ ಮಾಡುವ ಮೊದಲೇ ಆ ದಾಳಿಗೆ ಹೆದರಿ ದಿಕ್ಕಾಪಾಲಾಗಿ ಓಡಲಾರಂಭಿಸಿದರು. ಅವರಿಗೆ ನೆಲದ ಪರಿಚಯವಿಲ್ಲದ ಕಾರಣ ಇವರ ನೈಪುಣ್ಯತೆಯ ಆಕ್ರಮಣಕ್ಕೆ ಬೆಚ್ಚಿದ ದೆಹಲಿಯ ಸುಲ್ತಾನರು. ಈ ದಂಡಯಾತ್ರೆ ವಿಜಯದಿಂದ ಕೊನೆಗೊಂಡಿತು. ವಿಜಯನಗರದ ಜನ ಈ ಘಟನೆಯನ್ನು ತುಂಗಭದ್ರಾ ಉರುಳು ಅಂತ ಕರೆಯುತ್ತಿದ್ದರು. ಕೇವಲ 200 ಜನರ ಪಡೆಯೊಂದು 10,000 ದಾಳಿಕೋರರನ್ನು ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾಯಿತು. ಹಕ್ಕ ಬುಕ್ಕರ ಶೌರ್ಯ, ತೀಕ್ಷ್ಣ ಬುದ್ಧಿ ಮತ್ತು ಧೈರ್ಯದ ಸಂಕೇತವಾಗಿ ಈ ಯುದ್ಧವು ಕಾಣಿಸಿಕೊಳ್ಳುತ್ತದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you all.